ಕ್ಯಾಮ್ರಾ ಅದು ಟಿ ವಿ ನೈನ್ ನೋಡ್ದಾ? ಅದು ಟಿ ವಿ ನೈನ್ ನೋಡ್ದಾ?
ಹಾಂ ಅಲ್ಲ ಕಣೋ, ರೈಡರ್ ಒನ್ ಟ್ವೆಂಟಿ ಫೈವ್ ಕಿರೋರ್ಗೆಲ್ಲ ಹುಡುಗಿರೋರೆ, ನಾವು ಫೋರ್ ಹಂಡ್ರೆಡ್ ಇಕ್ಕಿರೋರು ನಿಮ್ಮಂಥವ್ರು ನಾಲ್ಕಂತ ತಿರ್ಗಾಡ್ತಾ ಇದ್ದೀವಿ. ಎಂಥ ಬಾಳು, ಅವಮಾನ ಅವಮಾನ. ಓಲ್ಡ್ ಸ್ಕೂಲ್ ಝನ್ ಸದ್ಯಕ್ಕಿರುವ ಆಸೆ ಅಲ್ಲ, ಚಟಪಟ ಚಟಪಟ ಫಿಕ್ಸು. ಓಕೆ ಬಾಯ್ಸ್, ಎಲ್ರಿಗೂ welcome back to vlogs. ನಾನು ನಿಮ್ಮ ಪ್ರೀತಿಯ Preethu Gowdru. ಸೊ ಇವತ್ತಿನ ವ್ಲಾಗಿಗೆ ಎಲ್ರಿಗೂ welcome. As usual ಬೆಳಗ್ಗೆ ಬೇಗನೆ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಸ್ವಲ್ಪ ಬೇಗನೆ ಇದ್ದೀನಿ. ಬೇಗ ಎದ್ದು ಕಾಲೇಜಿಗೆ ರೆಡಿಯಾಗಿ ಹೊರಟೆ. So back pack, helmet ready, ಡೊಮಿ ಕೂಡ ಕೆಳಗೆ ರೆಡಿ ಇದೆ. ಸೊ ನಾಷ್ಟ ಮಾಡ್ಕೊಂಡು ಪಟಾಪಟ್ ಅಂತ ಕಾಲೇಜ್ಗೆ ಹೊರಟೋಣ ಬನ್ನಿ. ಎಸ್, ಡೋಮಿ ಕೂಲಾಗಿ ನಿಂತೈತೆ. ಕೂಲ್ ಸ್ಟಾರ್ಟ್ ಮಾಡ್ಬಿಟ್ಟು ಕಾಲೇಜ್ಗೆ ಹೊರಡೋಣ. ಓಕೆ ಬಾಯ್ಸ್, ಎಲ್ರಿಗೂ welcome back to vlogs. ನಾನು ನಿಮ್ಮ ಪ್ರೀತಿ Preethu Gowdru. ಜೈ ಶ್ರೀರಾಮ್. ಒಳ್ಳೇದು ಮಾಡಪ್ಪ. ಫ್ಯೂಯಲ್ ಬೇರೆ ಲೋ ಇರಂಗಿದೆ, ಇವತ್ತು ಹೋಗಿ ಬರೋಣ. ಇವತ್ತು ನೋ ಪೈಸಾ ಬಾಯ್ ಮಾ. ಸೊ ಇವಾಗ ಕಾಲೇಜ್ ಕಡೆ ಹೊರಟೆ. ಐ ಮಾ ಬೇಬಿ, ಎರಡಲ್ಲಿ ಸ್ಟಾರ್ಟಿಂಗ್ ಏನು ಹಿಂಗೆ ಹೋಗ್ತಿದೆ, ಇವಾಗ ಹಿಂಗೆ ಹೋಗ್ತಿದೆ. Day by day riding style change ಆಗ್ತಾ ಇದೆ, ಸ್ಮೂತ್ ಆಗ್ತಾ ಇದ್ದೀನಿ ಅನಿಸುತ್ತೆ. ಫಸ್ಟಲ್ಲಿ ಆರು ಏಳು ಸಾವಿರ ಆರ್ ಪಿ ಎಮ್ ಟಚ್ ಮಾಡಿಸ್ಬಿಡುವೆ, ಆ ರೋಡ್ ಕ್ಲಿಯರ್ ಆಗೋದಕ್ಕೆ. ಎರಡು ಮೂರು ಸಾವಿರ ಆರ್ ಪಿ ಎಮ್ಮು ಟಚ್ ಮಾಡಿಸ್ತಲ್ಲ, ಅಲ್ಲ ಎರಡು ಮೂರು ಸಾವಿರ ಮಾಡ್ತಾ ಇದ್ದೀನಿ, ನಾಲ್ಕೈದು ಸಾವಿರ ಟಚ್ ಮಾಡಿಸ್ತಾ ಇಲ್ಲ. ಪೀಸಾಗಿ ಓಡ್ಸೋದು ಕಲ್ತ್ಕೊಬಿಟ್ಟಿದ್ದೀನಿ. ಓ ಮೈ ಗಾಡ್, ಇಲ್ಲ ಗಾಡಿ ಆಫ್ ಆಯ್ತಾಗೋ. ಮತ್ತಳ್ಳಿ ಮತ್ತಳ್ಳಿ ತಾನೆ ಅದು? ಮತ್ತಳ್ಳಿನೇ ಅದು, ಮಮತಾ ಅಲ್ಲ, ಮತ್ತಳ್ಳಿನೇ. ಮಲತಳ್ಳಿ ಕೇಳಿದೆ, ಮತ್ತಳ್ಳಿ ಕೇಳಿರ್ಲಿಲ್ಲ. ಓಕೆ ಬಾಯ್ಸ್, ನನಗೆ ಬಿಟ್ಟಿದ್ದಾನಣ್ಣ. Okay boys, off to college. And ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪಟ್ಟನ್ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ಆ್ಯಂಡ್ ಇನ್ನೂ ಯಾರು ನಮ್ಮ ಇನ್ಸ್ಟಾದಲ್ಲಿ ಫಾಲೋ ಮಾಡಿಲ್ಲ, ಹೋಗಿ ಇನ್ಸ್ಟಾದಲ್ಲಿ ಫಾಲೋ ಮಾಡ್ಬಿಟ್ರಿ. ಅದು ತುಂಬ ಇಂಪಾರ್ಟೆಂಟ್ ವರ್ಕು. ಅದಾದಮೇಲೆ ವೀಡಿಯೋಗೆ ಲೈಕ್ ಹಾಕ್ರಿ, ವೀಡಿಯೋಗೆ ಕಮೆಂಟ್ ಮಾಡಿರಿ ಹೇಗಿತ್ತು ಏನು ಅಂತೇಳಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆಲ್ರಿಗೂ ಶೇರ್ ಮಾಡಿರಿ. ಬರ್ರಿ, ಹೊಸ ದಿನನ ಎಂಜಾಯ್ ಮಾಡೋಣ. ಆ್ಯಂಡ್ ಇವತ್ತು ಏನೂ ಪ್ಲ್ಯಾನ್ಸ್ ಇಲ್ಲ, ಬಟ್ ಸಡನ್ ಪ್ಲ್ಯಾನ್ಸ್ ಯಾರು ಏನೂ ಮಾಡೋಕ್ಕಾಗಲ್ಲ. My life is full of sudden surprises. ಅದೇ ಹೇಳ್ತಾನಲ್ಲ, what A sudden surprise ಅಂತ, ಆ ಥರ ನಮ್ಮ ಲೈಫು. ಸುಮ್ಮನೆ ನೋಡ್ತಿದ್ದಂಗೆ ಮತ್ತೆ ಮಾಡ್ತಿದ್ದಂಗೆ ಪ್ಲ್ಯಾನ್ಗಳಾಗೋಯ್ತವೆ, ಸಡನ್ ಸಡನ್ನಾಗಿ ಎಲ್ಲೆಲ್ಲ ಹೋಗೋ ಸ್ಕೆಚ್ ಆಗೋಯ್ತವೆ. ಬರ್ರಿ ಪೀಸಾಗೀಗ ಕಾಲೇಜ್ಗೆ ಹೋಗುವ. ಅಣ್ಣಾಜಿ ಒಂದು ನಿಮಿಷ, come on come on come on Tommy, let's go.
ಓಲ್ಡ್ ಸ್ಕೂಲ್ ಝನ್ ಸದ್ಯಕ್ಕಿರುವ ಆಸೆ. ಕೂರ್ ಗಾಡಿ ಅನ್ಸುತ್ತೆ, ಕೂರ್ಗ್ ಸ್ಟಿಕ್ಕರ್ ಹಾಕೋರೆ, ಮಡಿಕೇರಿ ಕಡೆಯವ್ರು ಏನೋ ಇರಬೇಕು. ಈ ಥರ ಗಾಡಿ ತೊಗೋಬೇಕು, ಲೈಟಾಗಿ ಸೌಂಡ್ ಬರ್ಬೇಕು ಇದೇ ಥರ ಗಾಡಿ, ಜೋರಾಗಿ ಸೌಂಡ್ ಬರಬಾರ್ದು. ಹ್ಯಾಂಡಲ್ ಬಾರ್ ಇದೆಯಲ್ಲ, sports handle bar, sports handle bar ಸಖತ್ ಆಸೆ ಇದೆ ಗುರು ಗಾಡಿ ಆ ಥರ ರೆಡಿ ಮಾಡಿಸ್ಬೇಕು ಅಂತ. ರೆಡಿ ಮಾಡಿಸ್ತೀನಿ, ಸೋನ್ ರೆಡಿ ಮಾಡಿಸ್ತೀನಿ. ಆ ಥರ ಕ್ರೇಜಿಯಾಗಿ ಕಾಣ್ತಾ ಜನ್ ಮಾತ್ರ. ವಿದೌಟ್ ರೆಡ್ ಕಲರು, ನನಗೆ ಅದೇ ಬ್ಲ್ಯಾಕ್ ಬೇಕಷ್ಟೇ. ಅದೇ ಥರ ಬೇಗ ನೀವು ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸ್ವಲ್ಪ ರೀಚ್ ಕೊಟ್ಟರೆ ಟಕ ಟಕ ಅಲ್ಲ ಚಟಪಟ ಚಟಪಟ ಫಿಕ್ಸು. ಜನ್ ಹಂಗೆ ಇಳಿತಾ ಇರ್ತದೆ, ಜನ್ಗೆ ಹೆಡ್ಡರ್ ಆಗ್ತಾ ಇರತ್ತೆ. ಇದೇ ರೋಡಲ್ಲಿ ಆ ಹೆಡ್ಡರ್ ಸೌಂಡ್ ಯಾಕೆ ಕೇಳ್ತೀರ ಜನ್ದು, ಹಂಗೆ ರಫ್ತಾರ್ ಸ್ಪೀಡು ಇಟ್ಕೊಳ್ಳೋದೆ ಹಂಗೆ. ಓಕೆ ಇರಪ್ಪ, ಒಂದು ಸ್ವಲ್ಪ ಲೇಟ್ ಆಗಿದ್ದುಂಟು, ಸೊ ಹಿಂಗೆ ಬರಲೇಬೇಕು. Thank you uncle. ಡೌಟೇ ಬೇಡ ಗಾಡಿ ನುಗ್ಗೋದುತ್ತೆ ಅಂತ. ಮೂರಿಂದ ನಾಲ್ಕು ಸೆಕೆಂಡ್ಗೆ ಐವತ್ತಕ್ಕೆ ರೀಚ್ ಆಗುತ್ತೆ ಅಂದರೆ. ಓಕೆ ಬಾಯ್ಸ್, ಕಾಲೇಜ್ ಹತ್ರ ಬಂದಿದ್ದಾಯ್ತು. ಆ್ಯಸ್ ಆಟೋ ಅವ್ರದ್ದು ಕಾಟ, ಏನು ಮಾಡೋಕ್ಕಾಗಲ್ಲ, ಅಂಕಲ್ಸ್ ಬಿಡಲ್ಲ. ಆಮೇಲೆ ಒಳಗೆ ಹೋಗ್ಬಿಟ್ಟು ಆಫೀಸಲ್ಲಿ ಕಂಪ್ಲೇಂಟ್ ಮಾಡಿಬಿಡ್ತಾರೆ, ವ್ಯಾನ್ ಓಡಿಸ್ಬೇಕಾದ್ರೆ ಅಡ್ಡ ಬಂದ್ಬಿಟ್ಟು ಬೇಕು ಬೇಕಂತ ಅಡ್ಡ ಆಗ್ತಾನೆ ಅಂತ. No risks. ಅಯ್ಯೋ ಅಲ್ಲ ಕಣೋ, ರೈಡರ್ ಒನ್ ಟ್ವೆಂಟಿ ಫೈವ್ ಇಕ್ಕಿರೋರಿಗೆಲ್ಲ ಹುಡುಗಿರೋರೆ, ನಾವು ಫೋರ್ ಹಂಡ್ರೆಡ್ ಇಕ್ಕಿರೋರು ನಿಮ್ಮಂಥವ್ರು ನಾಲ್ಕಂತ ತಿರ್ಗಾಡ್ತಾ ಇದ್ದೀವಿ. ಎಂಥ ಬಾಳು, ಅವಮಾನ ಅವಮಾನ.
ನೀನು ಹಾಕೊಂಡು ಓಡಾಡು, ಯಾರು ಬೇಕು ಹೇಳು, ಮಾಡ್ಕೊಡ್ತೀನಿ.
ಬೇಡ ಯಪ್ಪ, ಬೇಡ ಸುಮ್ಮನೆ, ಬೇಡ ಬೇಡ ಬೇಡ.
ಓಡಾಡ್ತೀಯಾ? ಸೀರಿಯಸ್ ಆಗಪ್ಪ, ಓಡಾಡಿಸ್ತೀನಿ.
ರಿಸರ್ವ್ ಆಗಿರೋ ಸೀಟ್ಸ್ನೆಲ್ಲ ಮತ್ತೆ ರಿಸರ್ವ್ ಮಾಡ್ಕೋಬಾರ್ದು, ಬೇಡ ಬೇಡ.
ಸರಿ ಹೇಳ್ಕೊಳ್ಳ.
ಇಲ್ಲಿಂದನೇ ಹಾಕ್ತೀನಿ, ಇಳಿ. ಇಲ್ಲ ಹಾಕೋದು ಅಲ್ಲಿಂದ ಆಯಿತು ರಿಸರ್ವು. ಓಕೆ ಬಾಯ್ಸ್, ಕಾಲೇಜ್ ಮುಗಿಸ್ಕೊಂಡು ಸಿಗುವ. ಓಕೆ ಬಾಯ್ಸ್, ಕಾಲೇಜ್ ಮುಗೀತು. ಸ್ವಲ್ಪ ಕಾಲೇಜ್ ಹುಡುಗರ ಜೊತೆ ಇಂಟ್ರಾಕ್ಷನ್ ಮಾಡೋಣ ಅನ್ಕೋತೀನಿ, ಬಟ್ ಕಾಲೇಜ್ ಲೈಫಲ್ಲಿ ಅದೇನೋ ಪಾಸಿಬಲ್ ಆಗ್ತಾಯಿಲ್ಲ. ನೋಡುವ, ಕಾಲೇಜ್ಗೆ ಯಾವನ್ ಗುರುನೋ ರಿವೋಲ್ಟೆ ತಗೊಂಬರೋನು, ಕಾಲೇಜಲ್ಲಿ ಅಬ್ಬರ ಮಾಡಬೇಕು ನಾವು ವಯಸ್ಸಲ್ಲಿ. ಏಯ್ ಸ್ಕೂಟಿ ಪೆಪ್ಗೆಲ್ಲ ಹಿಂದೆ ಬ್ಯಾಕ್ ಸೀಟ್ ಇದೆ, ನಮ್ಮದಕ್ಕೆ ಬ್ಯಾಕ್ ಸೀಟ್ ಇದ್ದರೂ ಅದಕ್ಕೆ ಕೂತ್ಕೊಳ್ಳೋರಿಲ್ಲ. ಮೋಸ್ಟ್ಲಿ ಅವನು ಕೂದಲು ಬಿಡೋರು, ಅದಕ್ಕೆ ಕೂತ್ಕೊಳ್ಳೋ ಏನೋ ಗೊತ್ತಿಲ್ಲ. ಓಕೆ, ನೋ ಸೆನ್ಸರ್ ಟಾಕ್ಸ್, ಬರ್ರಿ ಪೀಸಾಗಿ ಮನೆಗೆ ಹೋಗುವ.
My lovely baby, come on my baby. ಏನು ಮಾತಾಡೋಣ ಗುರು, ವ್ಲಾಗ್ ವ್ಲಾಗ್ ವ್ಲಾಗ್, ಬಟ್ ಕಂಟೆಂಟೇ ಇಲ್ಲ ಅನ್ಸ್ತಾ ಇದೆ ನನಗೆ ಯಾಕೋ ಇತ್ತೀಚೆಗೆ. ಕಾಲೇಜು ಮನೆ, ಕಾಲೇಜು ಮನೆ. ಅಣ್ಣ ಅಡ್ಡ ಬರ್ಬೇಡಣ್ಣ, ಅದ್ರ ಆಂಟಿ ಬೇರೆ ರೋಡಿಗೆ ಬಂದು ನಿಂತ್ಕೊಂಬಿಟ್ಟವ್ರೆ. ನಮ್ಮದೇ ಪರವಾಗಿಲ್ಲ ಅನ್ಸುತ್ತೆ ಕ್ಯಾಟಲ್ಲಿ, ಒಂದೇ ಬಿಲ್ಡಿಂಗಲ್ಲಿ. ಈ ಫಾರ್ಮಸಿ ಬೇರೆಯವ್ರದ್ದೆಲ್ಲ ಆ ಬಿಲ್ಡಿಂಗ್ ಈ ಬಿಲ್ಡಿಂಗ್. ಓ ಹೆಣ್ಮಗು ಹೆಣ್ಮಗು ತಿರ್ಗಿ ನೋಡ್ತೈತೆ ಅತ್ತಾಗ, ಇಲ್ಲೇನು ಗುರಾಯಿಸ್ತಾಳೆ. ಏ ಹೆಣ್ಮಗ ಅದ ಓಲ್ಡಾಗೋಯ್ತು ಇದು. ಅಕ್ಕ ಅನ್ಬೇಡಿ, ಮೀಡಮ್ ಕಾಲ್ ಮಿ ಮೀಡಮ್ ಅಂತಾರಲ್ಲ, ಅದು ಟ್ರೆಂಡಿಗ. ಮಾಡೋಣ, ಟ್ರೈ ಮಾಡೋಣ, ಟ್ರೆಂಡಿಂಗ್ ಉಂಟು. ಓ ಬರಕ್ಕಿಲ್ಲರ, ಬರೀ ನೋಡ್ರು ಬೇರೆ ಯಾವುದು ಬರ್ತಿಲ್ಲ, ಬರೀ ಟ್ರೆಂಡಿಂಗ್ ಟ್ರೋಲ್ ವಿಡಿಯೋಗಳೇ ತಲೆಯಲ್ಲಿ ಹೊಡ್ತೈತೆ. Psycho. Come on boys, let's go. ಇವತ್ತೇನೋ plan ಹಾಕ್ತೀನಿ ಯಾವ್ದಾರು ಒಂದೊಂದು, ಬಟ್ ಹಾಕೋ ಪ್ಲ್ಯಾನ್ ಎಲ್ಲ ಸಕ್ಸಸ್ ಆಗ್ತಾಯಿಲ್ಲ ಅಷ್ಟೇ. ಹೊಟ್ಟೆ ಸಖತ್ ಹಸೀತಾ ಇದೆ. ಬೆಳಗ್ಗೆ ಅದೇ ಒಂಚೂರು ಉಪ್ಪಿಟ್ಟು ಬಂದಿದ್ದು, ಈಗ ಹೋಗಿ ಹೊಟ್ಟೆ ತುಂಬ. ಇನ್ನೇನು ನಮ್ಮವ್ವ ಮುದ್ದೆ ಮಾಡಿರ್ತಾರೆ, ಸಾರು ಮಾಡಿರ್ತಾರೆ, ಹೋಗ್ಬೇಕು ಮುದ್ದೆ ಸಾರು ನುಂಗ್ಬೇಕು. ಬರ್ರಿ. ಇಲ್ಲಿ ವಾಟ್ರ್ ಮೆಲನ್ ಅಂಗಡಿ ಹಾಕಿದ್ದು ನೋಡಿದೆ, ಲಾಟ್ ಲಾಟಲ್ಲಿ ಐತೆ. ಅದನ್ನ ಎಷ್ಟು ಹಾಕೊಂಡು ಕೆ ಜಿ ಗೊತ್ತಿಲ್ಲ. ನೋಡ್ಬಿಟ್ಟು ಒಂದು ಒಳ್ಳೆ ಸಣ್ಣಕ್ಕಿರೋದು ಒಂದು ಎಣ್ಣೆ ತಗೊಂಡು ಹೋಗೋದ, ಒಂದು ನಾಲ್ಕು ಕೆ ಜಿ ಅಷ್ಟರಲ್ಲಿ ಅಂತ ಬಂದೆ. ನೋಡುವ ಇರ್ರಿ, ಎಳ್ನೀರು ಬೇಡ, ಕಲ್ಲಂಗಡಿ ಹಣ್ಣು ತೊಗೊಂಡೋಗೋದ. ಬೇಡ, ಕಲ್ಲಂಗಡಿ ಹಣ್ಣು ಎಷ್ಟೈತಣ್ಣ ಮಿನಿಮಮ್ಮು?
ಹಾಂ,
ಉಂಡೆ ಉಂಡೆ ಹಾಂ ಕೆ ಜಿ ಮೂವತ್ತು.
ಉಂಡೆನಾ? ಕೆ ಜಿ ಮೂವತ್ತು ರೂಪಾಯಿ.
ಒಂದು ಸಣ್ಣದು ಹಾಕ್ರಿ, ಒಂದು ನಾಲ್ಕು ಬರೋಂಥದ್ದು, ಮೂರು ನಾಲ್ಕು.
ಎಷ್ಟು ಕೆ ಜಿ ಹಾಕೋಣ?
ಚಿಕ್ಕದು ಯಾವುದಿದೆ ಹಾಕೋಣ ಸಾಕು, ಮೂರು ಜನಕ್ಕೆ ಮನೇಲಿರೋರಿಗೆ.
ಇದು
ಹ್ಞೂ
ಕ್ಯಾಮ್ರಾ ಅದು ಟಿ ವಿ ನೈನ್ ನೋಡ್ದಾ? ಇದು ಟಿ ವಿ ನೈನ್ ನೋಡ್ದಾ?
ಹಾಂ ಅಲ್ಲ ಅಲ್ಲ ಯೂಟ್ಯೂಬ್.
ಯೂಟ್ಯೂಬ್.
ಹಾಂ ಅಲ್ಲಿದೆಲ್ಲ YouTube I D Preethu Gowdru vlogs ಅಂತೇಳಿ ಯೂಟ್ಯೂಬಲ್ಲಿ ಬರುತ್ತೆ.
ಹಾಂ ಹಾಂ.
ಅವ್ರನ್ನ ಸ್ವಲ್ಪ ತೋರಿಸ್ತೇನೆ ನಾ ಯೂಟ್ಯೂಬಲ್ಲಿ
ಅಣ್ಣ ಬರ್ತಾರೆ ಬಿಡ್ರಿ, ನಾಳೆ ನಾಳೆದಲ್ಲಿ ಬರ್ತಾರೆ,
ಚಾನಲಲ್ಲಿ ಬರ್ತಾರ.
ನಾಳೆ ವಿಡಿಯೋದಲ್ಲಿ ಬರ್ತಾರೆ,
ಯಾರು ಲೈವ್ ರೆಕಾರ್ಡಿಂಗಲ್ಲಿ ಇರುತ್ತಾ?
ರೆಕಾರ್ಡಿಂಗಲ್ಲಿರುತ್ತೆ. ಆಗಿದೆ ಅಣ್ಣ.
ಹಾಂ ಸರಿ.
ಉಡು ಬ್ಯಾಗ್ ಹಾಕೋಬೋದ? ಓಕೆ, ಬೇಸಿಗೆಗಾಲ ಬಂತು, ಸ್ವಲ್ಪ ಹೈಡ್ರೇಟ್ ಇರಬೇಕು. ನಾನು ಒಬ್ಬನೇ ಆಗಿರೋ ತಿನ್ಕೊಬಿಡುವೆ, ಮನೆಗೆ ನಮ್ಮ ಓನ್ಗೆ ತಗೊಂಡಾಗದ ಅಂತ. ವಾಹ್, ಉಂಡೆ ಹಣ್ಣು. ನಾನು ಒಬ್ಬನೇ ಅವಾಗವಾಗ ಮುಕ್ತಾ ಇರ್ತೀನಿ, ಒಬ್ಬನೇ ಹೊಟ್ಟೆಗೆಲ್ಲ ಮೋಸ ಮಾಡ್ಕೊಳ್ಳಲ್ಲ. ಅದು ಈ ಸೀಸನಲ್ಲಿ ಬಂದಾಗ ಮಾತ್ರ ಕಲ್ಲಂಗಡಿ ಹಣ್ಣು ಸಿಗೋದು. ಸೊ ಹಿಂಗೆ ಎಲ್ಲಾರ ಒಂದೊಂದು ಕಡೆ ಎಲ್ಲಿ ಕಡಿಮೆ ಅನಿಸುತ್ತೆ ಹಾಕೋ ತಗೋ ತಿನ್ನೋ ಅಷ್ಟೇ. ಅದೇನಪ್ಪ ಆದರೆ ಇನ್ನೊಂದು ಬರುತ್ತಲ್ಲ ಕರಿ ಕಲ್ಲಂಗಡಿ ಹಣ್ಣು ಹತ್ತರ್ತಾರೆ. ನಾನಾದರೆ ಇದೇ ಓಕೆ ಅಂದ್ಬಿಟ್ಟು ಇದನ್ನೇ ತಗೊಂಡೋಗ್ತೀನಿ. ಅಪ್ಪಡ ಅಣ್ಣ ಬಂದ್ಬಿಟ್ಟು tv nine ನಾನು ಕೇಳಿದ್ರು, ಏನು ಗುರು ಇಷ್ಟೊಂದು ಕಡೆ ಬಂದ್ಬಿಡ್ತು. ಓಕೆ ಬೈಶ್, ಮನೆ ಹತ್ರ ಬಂದಿದ್ದಾಯಿತು. ನಮ್ಮ ಮಮ್ಮಿ ಅಡುಗೆ ಮಾಡು ಅಂದರೆ ಮೊಸರು ತೊಗೊಬಾ ಅಂತ ಫೋನ್ ಹಾಕೈತೆ, ಅದಕ್ಕೆ ಮೊಸರು ಮತ್ತೆ ಟೇಡೆ ಮೇಡೆ ತಗೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಜೊತೆಗೆ ಏನಾರು ಇರಬೇಕಲ್ಲ ತಿನ್ನೋಕ್ಕೆ ಸೈಡು, ಅದಕ್ಕೆ ಹೇಗಿದ್ರು ಅಂಗಡಿಗೆ ಬಂದಿದೆ ಒಂದು ಮೊಸರು ಒಂದು ಟೇಡಿ ಮೇಡೆ. ಸೊ ಓಕೆ, ಇಲ್ಲಿಗೆ ಈ ವ್ಲಾಗ್ ಏನು ಮಾಡ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪಟ್ಟನ್ ಸಬ್ಸ್ಕ್ರೈಬ್ ಆಗಿರಿ. ಆ್ಯಂಡ್ ಯಾರು ಇನ್ನೂ ನಮ್ಮ ಇನ್ಸ್ಟಾದಲ್ಲಿ ಫಾಲೋ ಮಾಡಿಲ್ಲ ಹೋಗಿ ಫಾಲೋ ಮಾಡಿಬಿಡ್ರಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. Thank you for watching. ನಾನು ನಿಮ್ಮ ಪ್ರೀತಿಯ Preethu Gowdru, signing out of vlog. ಸಿಗೋಣ ವ್ಲಾಗಲ್ಲಿ. Until then ride safe and be safe. Bye. ಗಾಡಿನ ಹೇಳೋದ್ರೊಳಗೆ ಹಾಕ್ಬೇಕೀಗ.